Hi friends, welcome to our YouTube channel. ಇವತ್ತಿನ ಈ ಕ್ಲಾಸಲ್ಲಿ 5th ಕ್ಲಾಸ್ನ EVSನಲ್ಲಿ ಫಸ್ಟ್ ಪಾರ್ಟನ್ನ ಥರ್ಡ್ ಚಾಪ್ಟರ್ ನೋಡ್ತಾ ಇದ್ದೀವಿ. ಸೊ ಈ ಚಾಪ್ಟರ್ಗೂ ಹೋಗೋಕ್ಕೂ ಮೊದಲು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದಕ್ಕೆ ಓಕೆ ಕೊಡಿ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿತ್ತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದ್ರು ಅನಿಸಿಕೆ ಇತ್ತು, ಹಾಗೆ ಯಾವ್ದಾದ್ರು ಟಾಪಿಕ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂತ ಅನಿಸಿದ್ರೆ ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮಗೆ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಹಾಗಿದ್ರೆ ಇವತ್ತಿನ ಮೂರನೇ ಚಾಪ್ಟರ್ಗೆ ಹೋಗೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಚಾಪ್ಟರ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಪಾಠ ಲೆಸನ್ 3, ಕಮ್ಯುನಿಟಿ. ಕಮ್ಯುನಿಟಿ ಅಂದರೆ ಸಮುದಾಯ. ಹಾಗಿದ್ರೆ ಈ ಪಾಠದಲ್ಲಿ ಏನೇನು ಬರುತ್ತೆ ಅಂತ ಅಂದರೆ, ಸಮುದಾಯ ಎಂದರೇನು ಮತ್ತು ಅದರ ವಿವಿಧ ಪ್ರಕಾರಗಳು ಯಾವ್ಯಾವ ಇದ್ದಾವೆ ಅಂತ ನೋಡ್ತೀವಿ. ಗ್ರಾಮ, ನಗರ ಮತ್ತು ಬುಡಕಟ್ಟು ಸಮುದಾಯಗಳ ವೃತ್ತಿಗಳು, ಅಲ್ಲಿನ ಜನರ ಸಮಸ್ಯೆಗಳು ಮತ್ತು ಅದಕ್ಕೆ ಸರ್ಕಾರ ಕೈಗೊಂಡಂತಹ ಪರಿಹಾರ ಕ್ರಮಗಳೇನು ಅಂತ ನೋಡ್ತೀವಿ. ಹಾಗೆ ವಿವಿಧ ಕೆಲಸಗಳ ಅಗತ್ಯತೆ ಮತ್ತು ಮೌಲ್ಯಗಳನ್ನು ತಿಳ್ಕೊಳ್ತೀವಿ. ವಿವಿಧ ಬಗೆಯ ಸಮುದಾಯಗಳನ್ನು ಸಹಿತ ಇಲ್ಲಿ ತಿಳ್ಕೊಳ್ತೀವಿ. ಪ್ರಕೃತಿ ವಿಕೋಪಗಳ ಸಂದರ್ಭದಲ್ಲಿ ಸಮುದಾಯ ಹೇಗೆ ನಮ್ಮ ನೆರವಿಗೆ ಬರುತ್ತೆ, ಅದ್ರ ಮಹತ್ವ ಏನು ಅಂತ ತಿಳ್ಕೊಳ್ತೀವಿ. ಸೊ ಇವತ್ತಿನ ಸಮುದಾಯ ಚಾಪ್ಟರ್ ನೋಡೋದಾದ್ರೆ, ಒಂದು ನಿಶ್ಚಿತ ಪ್ರದೇಶದಲ್ಲಿ ಅಥವಾ ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸುವ ಜನರ ಸಮೂಹವನ್ನು ಸಮುದಾಯ ಅಂತ ಕರಿತೀವಿ. ಸೊ ಈ ಸಮುದಾಯದಲ್ಲಿ ಹೇಗಿರ್ತಾರೆ ಜನರು ಅಂದ್ರೆ ಪರಸ್ಪರ ಅವಲಂಬಿತರಾಗಿರ್ತಾರೆ. ಅಂದ್ರೆ ನಿಮಗೆ ನಾವು ಕೊಡೋದು, ನಮಗೆ ನೀವು ಕೊಡೋದು ಅಂತಹ ಒಬ್ರಿಗೊಬ್ರು ಸಹಾಯಕರಾಗಿರ್ತಾರೆ. ಹಾಗೆ ಇಂತಹ ಸಮುದಾಯವನ್ನ ನಾವು ಬೇರೆ ಬೇರೆ ರೀತಿಯಲ್ಲೂ ಸಹಿತ ಗುರುತಿಸ್ತೀವಿ. ಹೇಗೆ ಅಂತ ಅಂದ್ರೆ, ಎಕ್ಸಾಂಪಲ್ ಗ್ರಾಮ ಸಮುದಾಯ, ನಗರ ಸಮುದಾಯ ಹಾಗೂ ಬುಡಕಟ್ಟು ಸಮುದಾಯ. ಹಾಗೆ ಒಂದೂರಲ್ಲಿ ನಾವು ಲಾಸ್ಟ್ ಕ್ಲಾಸಲ್ಲಿ ಹೇಳ್ದಂಗೆ ಕುಟುಂಬ ಹಾಗೆ ಹಲವಾರು ಕುಟುಂಬಗಳ ಗುಂಪನ್ನ ಅಥವಾ ಸಮೂಹವನ್ನ ಸಮುದಾಯ ಅಂತೀವಿ. ಹಾಗೆ ಈ ಸಮುದಾಯದಿಂದ ಒಂದು ಊರಾಗುತ್ತೆ. ಸೊ ಇದನ್ನು ನಾವು ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ವಿ. ಈಗ ನೋಡಿ, ಇಲ್ಲೂ ಅದನ್ನೇ ಹೇಳಿದ್ದಾರೆ. ಒಂದು ಊರಲ್ಲಿ ಹಲವಾರು ಕುಟುಂಬಗಳು ವಾಸಿಸುತ್ತವೆ. ಈ ಎಲ್ಲಾ ಕುಟುಂಬಗಳ ಗುಂಪನ್ನು ಅಥವಾ ಸಮೂಹವನ್ನು ಏನಂತ ಕರಿತೀವಿ? ಸಮುದಾಯ ಅಂತ ಕರಿತೀವಿ. ಸೊ ಹಾಗಿದ್ರೆ ಸಮುದಾಯ ಅಂತ ನಾವ್ ಏನಂತೀವಿ, ಯಾವ್ದಕ್ಕಂತೀವಿ, ಅದ್ರ ಲಕ್ಷಣ ಏನು ಅಂತ ನೋಡೋದಾದ್ರೆ, ನಾವು ನಮ್ಮವರು ಎಂಬ ಭಾವನೆಯೊಂದಿಗೆ ಒಂದು ನಿಶ್ಚಿತ ಭೂ ಪ್ರದೇಶದಲ್ಲಿ ವಾಸಿಸುವ ಜನರ ಸಮೂಹವನ್ನು ಸಮುದಾಯ ಅಂತ ಕರಿತೀವಿ. ಈ ಸಮುದಾಯದ ಎಲ್ಲಾ ಸದಸ್ಯರು ಸಹ ತಮ್ಮ ಸಮೂಹವನ್ನು ಅವಲಂಬಿಸಿರ್ತಾರೆ. ಅಂದ್ರೆ ಈಗ ನಾನ್ ರಾಗಿ ಬೆಳಿತೀನಿ, ಇನ್ನೊಬ್ರು ಜೋಳ ಬೆಳಿತಾರೆ, ಇನ್ನೊಬ್ರು ಭತ್ತ ಬೆಳಿತಾರೆ ಅಂದಾಗ ಆ ಸಮೂಹ ಇವರೆಲ್ಲ ಸೇರ್ಕೊಂಡು ಒಂದು ಸಮೂಹ ಆದಾಗ ನಾನು ಅವ್ರಿಗೆ ಸಹಾಯ ಮಾಡೋದು, ಅವರು ಇವ್ರಿಗೆ ಸಹಾಯ ಮಾಡೋದು, ಅವ್ರು ನಮಗೆ ಸಹಾಯ ಮಾಡೋದು. ಸೊ ಈ ತರ ಒಬ್ರಿಗೊಬ್ರು ಸಹಾಯ ಸಹಕಾರದಿಂದ ಈ ಸಮೂಹ ಕ್ರಿಯೇಟ್ ಆಗಿರುತ್ತೆ. ಸೊ ಅದೇ ಭಾವನೆಯಲ್ಲೇ ಇವರು ಬೆಳೀತಾ ಇರ್ತಾರೆ.
ಸೊ ಸಮುದಾಯದ ಗಾತ್ರ ಚಿಕ್ಕದಾಗಿದ್ರೆ ಇಂತಹ ಭಾವನೆ, ನಾವು ನಮ್ಮೋರು ಅನ್ನೋಂಥ ಭಾವನೆ ಹೇಗಿರುತ್ತೆ ಅಂದ್ರೆ, ಗಾತ್ರ ಚಿಕ್ಕದಾಗಿದ್ರೆ ಭಾವನೆ ಜಾಸ್ತಿ ಆಗಿರುತ್ತೆ. ಅದೇ ಗಾತ್ರ ದೊಡ್ಡದಾಗ್ತಾ ಹೋದ್ರೆ ಆ ಭಾವನೆಗಳು ಕಡಿಮೆ ಆಗುತ್ತಾ ಹೋಗುತ್ತೆ. ಈಗ ಒಂದು ಚಿಕ್ಕ ಊರಾದ್ರೆ ಇರೋದೇ ಒಂದು 10 ಮನೆ ಅಂತ 10 ಕುಟುಂಬ ಇದ್ದು ಅದೊಂದು ಸಮೂಹ ಅಂತ ಆದ್ರೆ, ಸೊ ಅಲ್ಲಿ ಒಬ್ರಿಗೊಬ್ರು ಸಹಕಾರ ಜಾಸ್ತಿ ಇರುತ್ತೆ. ಅಂದ್ರೆ ಅವ್ರಿಗೇನೇ ಕಷ್ಟ ಬರಲಿ ಇವರು ಇವ್ರ ಮನೇಲಿ ಏನೇ ಹಬ್ಬ ಹರಿದಿನ ಇದ್ರು ಅವರು, ಆ ಥರ ಒಂದು ಸಮೂಹದ ಭಾವನೆ ತುಂಬ ಚೆನ್ನಾಗಿರುತ್ತೆ. ಅದೇ ಒಂದ್ ವೇಳೆ ಆ ಊರು ದೊಡ್ಡದಾಗ್ತಾ ಹೋದ್ರೆ ಅಲ್ಲಿ ಅವರ ಭಾವನೆಗಳು ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಹತ್ರದಲ್ಲಿ ಸುತ್ತಮುತ್ತ ಇರುವಂಥವ್ರಿಗಷ್ಟೇ ಆ ಭಾವನೆಗಳ ಸೀಮಿತ ಆಗಿರುತ್ತೆ. ಸೊ ಇಂತಹದನ್ನ ಸಮೂಹದಲ್ಲಿ ನಾವು ನೋಡ್ಬೋದು. ಹಾಗಿದ್ರೆ ಈ ಸಮುದಾಯದಲ್ಲಿ ಬರೀ ಮನುಷ್ಯರಷ್ಟೇ ಸಮುದಾಯ ಮಾಡ್ಕೊಂಡು ಜೀವಿಸ್ತಿರ್ತಾರ ಅಂತ ಅಂದ್ರೆ ಇಲ್ಲ. ಇಲ್ಲಿ ನಾವು ನೋಡ್ತಾ ಹೋಗ್ಬೋದು, ಹಲವಾರು ಪ್ರಾಣಿ ಪಕ್ಷಿಗಳು ಸಹಿತ ಗುಂಪುಗಳಲ್ಲೇ ವಾಸ ಮಾಡುತ್ತೆ. ಹಾಗಾಗಿ ಅವು ಸಹಿತ ಒಂದು ಸಮುದಾಯಗಳನ್ನ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಎಕ್ಸಾಂಪಲ್ಗೆ ಹೇಳಿದಾರೆ ನೋಡಿ, ಜೇನುಹುಳು, ಇರುವೆಗಳು, ಹಾಗೆ ಪೆಂಗ್ವಿನ್ಗಳು ನೋಡ್ಬೋದು, ಕಾಗೆಗಳು ನೋಡ್ಬೋದು, ಹಾಗೆ ಪಾರಿವಾಳ, ಹೀಗೆ ಹಲವಾರು ಪ್ರಾಣಿ ಪಕ್ಷಿಗಳು ಸಹಿತ ಕುಟುಂಬಗಳು ಮಾಡಿಕೊಂಡು ಗುಂಪುಗಳಲ್ಲಿ ವಾಸಿಸೋದ್ರಿಂದ ಅವುಗಳು ಸಹಿತ ಸಮುದಾಯನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವುಗಳ ಗುಂಪುಗಳನ್ನ ಸಹಿತ ನಾವೇನಂತೀವಿ, ಸಮುದಾಯ ಅಂತ ಕರಿತೀವಿ. ಹಾಗಿದ್ರೆ ಸಮುದಾಯಗಳಲ್ಲಿ ಎಷ್ಟು ವಿಧ ಇದೆ, ಯಾವ್ಯಾವ ಇದೆ ಅಂತ ನೋಡೋದಾದ್ರೆ ಅದರಲ್ಲಿ 3 ವಿಧ ಇದೆ. ಒಂದು ಗ್ರಾಮೀಣ ಸಮುದಾಯ, ನಗರ ಸಮುದಾಯ, ಬುಡಕಟ್ಟು ಸಮುದಾಯ. ಹಾಗೆ ಅದರಲ್ಲಿ ಫಸ್ಟ್ ಒನ್ ಯಾವುದು ಅಂತ ಅಂದ್ರೆ ಗ್ರಾಮೀಣ ಸಮುದಾಯ. ಏನಿದು ಗ್ರಾಮೀಣ ಸಮುದಾಯ ಅಂತ ಅಂದ್ರೆ, ಆಗ್ಲೇ ಹೇಳ್ದಂಗೆ ಕುಟುಂಬಗಳು ಎಲ್ಲ ಸೇರ್ಬಿಟ್ಟು ಒಂದು ಸಮುದಾಯ ಆಗುತ್ತೆ. ಅಂತಹ ಹಲವಾರು ಸಮುದಾಯಗಳು ಸೇರಿ ಒಂದು ಗ್ರಾಮ ಆಗಿದೆ. ಸೊ ಈ ಗ್ರಾಮ ಸಮುದಾಯದಲ್ಲಿ ಏನಿರುತ್ತೆ ಅಂದ್ರೆ, ಪ್ರತಿ ಕುಟುಂಬಕ್ಕೂ ದಿನನಿತ್ಯದ ಚಟುವಟಿಕೆಗಳಿಗೆ ಅನೇಕ ವಸ್ತು ಅಥವಾ ಸಲಕರಣೆಗಳು ಅವಶ್ಯಕತೆ ಇರುತ್ತೆ. ಹೌದು, ಈಗ ಒಬ್ಬ ರೈತನೂ ಇರ್ತಾನೆ, ಒಬ್ಬ ಕೂಲಿ ಕಾರ್ಮಿಕರು ಇರ್ತಾರೆ, ಈಗ ಉದ್ಯೋಗಕ್ಕೆ ಹೋಗುವಂತರು ಇರ್ತಾರೆ. ಸೊ ಎಲ್ಲ ರೀತಿಯಾದವರು ಸಹಿತ, ಆಮೇಲೆ ಚಮ್ಮಾರರು ಇರ್ತಾರೆ, ಕುಂಬಾರರು ಇರ್ತಾರೆ. ಒಟ್ಟು ಒಂದು ಗ್ರಾಮ ಅಂದಾಗ ಈ ಥರದ ಎಲ್ಲ ಥರದ ಸಮುದಾಯಗಳನ್ನು ಇರುತ್ತೆ. ಸೊ ಅಲ್ಲಿ ಬರೀ ಈಗ ಚಮ್ಮಾರರು ಬರೀ ಅವ್ರದ್ದಷ್ಟೇ ನೋಡ್ಕೊಂಡಿರಲ್ಲ, ಅವರು ಅವ್ರ ಸಮುದಾಯ ಅಷ್ಟೇ ನೋಡ್ಕೊಳ್ಳಲ್ಲ. ಸೊ ಗ್ರಾಮದಲ್ಲಿ ಹೆಂಗೆ ಅಂದ್ರೆ ಅವರು ಇವ್ರಿಗೆ, ಇವರು ಅವರಿಗೆ, ಸೊ ಪ್ರತಿಯೊಂದು ಅಲ್ಲಿ ಒಡನಾಟ ಚೆನ್ನಾಗಿರುತ್ತೆ. ಏನೇ ಒಂದು ಕೊಡೋದು ತಗೊಳ್ಳೋದು, ವಸ್ತು ಸಲಕರಣೆಗಳು ಏನೇ ಒಂದು ಹೆಚ್ಚು ಬೇಕು ಬೇಡ ಅಂತ ಅನ್ಸಿದ್ರು ಸೊ ಅಲ್ಲಿ ವಿನಿಮಯ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಗ್ರಾಮ ಸಮುದಾಯಗಳಲ್ಲಿ ಪರಸ್ಪರ ಅವಲಂಬನೆ ಜಾಸ್ತಿನೇ ಇರುತ್ತೆ. ಹಾಗಾಗಿ ಅವರು ಪ್ರತಿಯೊಬ್ಬ ವೃತ್ತಿಯವರನ್ನು ಗೌರವಿಸ್ತಾರೆ. ನೀನ್ ಕುಂಬಾರ ಅಂತ, ನೀನು ಚಮ್ಮಾರ ಅಂತ, ನೀನ್ ಬಟ್ಟೆ ಒಗೆಯೋನು, ಈ ತರ ಯಾವುದೇ ಭೇದ ಭಾವ ಇಲ್ಲದೆ ಪ್ರತಿಯೊಂದು ವೃತ್ತಿನೂ, ಒಬ್ಬ ಕೂಲಿ ಕಾರ್ಮಿಕನೇ ಆಗಿರ್ಲಿ, ರೈತನೇ ಆಗಿರ್ಲಿ, ಯಾರನ್ನೇ ಆಗ್ಲಿ, ಪ್ರತಿಯೊಬ್ಬರನ್ನು ಸಹಿತ ಗೌರವದಿಂದ ಹಳ್ಳಿಲಿ ಕಾಣ್ತಾರೆ. ಸೊ ನೆಕ್ಸ್ಟ್ ಭಾರತದಲ್ಲಿ ಈ ಗ್ರಾಮೀಣ ಸಮುದಾಯಗಳ ಬಗ್ಗೆ ನೋಡೋದಾದರೆ ಸುಮಾರು ಅಂದರೆ 72% ಭಾಗದಷ್ಟು ಜನರು ಗ್ರಾಮಗಳಲ್ಲಿ ವಾಸಿಸುತ್ತಿದ್ದಾರೆ. ಸೊ ಇವರಲ್ಲಿ 70% ಅಥವಾ ಪರ್ಸೆಂಟೇಜಷ್ಟು ಕೃಷಿಯೇ ಇವರ ಜೀವನಾಧಾರ. ಇನ್ನು 2% ಬೇರೆ ಬೇರೆ ಉದ್ಯೋಗ ಮಾಡ್ತಾರೆ, ಬಟ್ ಇನ್ನು 70% ಮಾತ್ರ ಕೃಷಿಯೇ ಜೀವನಾಧಾರ ಆಗಿರುತ್ತೆ. ಈ ಕೃಷಿ ಜೊತೆಗೆ ಹೈನುಗಾರಿಕೆ, ಕೋಳಿ ಸಾಕಣೆ, ಮೀನುಗಾರಿಕೆ, ರೇಷ್ಮೆ ಹುಳು ಸಾಕಣೆ, ಹೀಗೆ ಹಲವಾರು ಉಪಕಸಬುಗಳನ್ನು ಮಾಡ್ತಾ ಇರ್ತಾರೆ. ಸೊ ಜೊತೆಗೆ ನೇಕಾರ, ಕಮ್ಮಾರ, ಬಡಗಿ, ಬುಟ್ಟಿ ಹೆಣೆಯುವವರು ಇತ್ಯಾದಿ ಕಸುಬುಗಳನ್ನು ಸಹಿತ ಗ್ರಾಮಗಳಲ್ಲಿ ನಾವು ನೋಡಬಹುದು. ಸೊ ಕೃಷಿ ಚಟುವಟಿಕೆಗಳಿಗೆ ಮಳೆಯನ್ನು ಅವಲಂಬಿಸಿರುವಂತಹ ಈ ಕೃಷಿ ಗ್ರಾಮಗಳಲ್ಲಿ ನೈರ್ಮಲ್ಯ, ಆರೋಗ್ಯ, ಶಿಕ್ಷಣ, ಉದ್ಯೋಗ ಇಂತಹ ಸಮಸ್ಯೆಗಳು ಹಲವಾರು ಇದೆ. ಅಂದರೆ ಇಲ್ಲಿ ಸರಿಯಾದ ಉದ್ಯೋಗ ಇಲ್ಲ, ಶಿಕ್ಷಣ ಇರಲ್ಲ, ಶಿಕ್ಷಣ ಇಲ್ಲಿ ಚೆನ್ನಾಗಿಲ್ಲದೆ ಇರೋದಕ್ಕೆ ಸಿಟಿಗಳಿಗೆಲ್ಲ ಹೋಗ್ತಿರ್ತಾರೆ. ಸೊ ಈ ಥರ ಸಾಕಷ್ಟು ಸಮಸ್ಯೆಗಳು ಹಳ್ಳಿಲಿದೆ. ಸೊ ಈ ಥರ ಗ್ರಾಮಗಳಲ್ಲಿ ಇರುವಂತಹ ಸಮಸ್ಯೆಗಳಿಗೆ ಸರ್ಕಾರ ಕೈಗೊಂಡಿರುವಂತಹ ಕಾರ್ಯಕ್ರಮಗಳು ಏನೇನು ಅಂತ ನೋಡೋದಾದರೆ, ಒಂದು, ಗ್ರಾಮೀಣ ವಿದ್ಯಾವಂತ ಯುವ ಜನರಿಗೆ ಸ್ವಂತ ಉದ್ಯೋಗಕ್ಕಾಗಿ ರೋಜ್ಗಾರ್ ಯೋಜನೆ ಮತ್ತು ಜವಾಹರ್ ಗ್ರಾಮ್ ಸಮೃದ್ಧಿ ಯೋಜನೆ, ಹಾಗೆ ಒಳ್ಳೆಯ ಶಿಕ್ಷಣಕ್ಕೋಸ್ಕರ ಸರ್ವ ಶಿಕ್ಷಣ ಅಭಿಯಾನ, ಗ್ರಾಮ ನೈರ್ಮಲ್ಯದ ಕುರಿತಾಗಿ ನಿರ್ಮಲ ಗ್ರಾಮ ಯೋಜನೆ ಮತ್ತು ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಭಾಗ್ಯಲಕ್ಷ್ಮಿ ಯೋಜನೆ, ಹಾಗೆ ಬಡವರ ಉಚಿತ ನಿವೇಶನ ಮನೆಗಳನ್ನು ಕಟ್ಕೊಳ್ಳೋದಕ್ಕೆ ಸಾಲ ಮತ್ತು ಅನುದಾನ ನೀಡಲು ಆಶ್ರಯ ಯೋಜನೆ. ಹೀಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳ ಮೂಲಕ ಸರ್ಕಾರವು ಹಳ್ಳಿಯ ಜನರ ಜೀವನವನ್ನು ಉದ್ಧಾರ ಮಾಡ್ತಾ ಇದೆ ಅಥವಾ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಬರೀ ಜನರ ಜೀವನ ಅಷ್ಟೇ ಅಲ್ಲದೆ ಹಳ್ಳಿ ಈಗ ಆಲ್ರೆಡಿ ಸಾಕಷ್ಟು ಹಳ್ಳಿಗಳು ಡೆವಲಪ್ಮೆಂಟ್ ಆಗಿದೆ. ಇನ್ನು ನೆಕ್ಸ್ಟ್ ನಗರ ಸಮುದಾಯನ ನೋಡೋದಾದರೆ, ಸೊ ನಗರ ಯಾಕೆ ನಿರ್ಮಾಣ ಆಗ್ತಾ ಇದೆ, ಅಲ್ಲಿನ ಸಮುದಾಯಗಳು ಹೇಗೆ ನಿರ್ಮಾಣ ಆಗುತ್ತೆ, ಅಲ್ಲಿ ಯಾರ್ಯಾರು ಇರ್ತಾರೆ ಅಂತ ನೋಡೋದಾದರೆ, ಇಲ್ಲಿ ಗ್ರಾಮಗಳಲ್ಲಿ ಇರುವಂತಹ ಜನರೇ ಹಳ್ಳಿ ನಗರಗಳಿಗೆ ಹೋಗಿ ಸೆಟ್ಲ್ ಆಗಿಬಿಟ್ಟು ಅಲ್ಲಿ ಸಮುದಾಯಗಳು ಅವ್ರದ್ದೇ ಆದಂತಹ ಸಮುದಾಯಗಳನ್ನ ಮಾಡ್ಕೊಳ್ತಿದ್ದಾರೆ. ಈಗ ಎಷ್ಟೋ ಬೇರೆ ಬೇರೆ ಭಾಷೆಯವರು ಹೋಗ್ತಿದ್ದಾರೆ, ಬೇರೆ ಬೇರೆ ಉದ್ಯೋಗ ಗೊತ್ತಿರೋ ಅಂಥವ್ರು ಹೋಗಿ ಅಲ್ಲಿ ತಮ್ಮದೇ ಆದಂತಹ ಒಂದು ಗ್ರೂಪ್ಗಳು ಮಾಡಿಕೊಂಡು ಅಥವಾ ಗುಂಪುಗಳನ್ನ ಮಾಡಿಕೊಂಡು ಸಮುದಾಯಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಯಾಕೆ ಹೋಗ್ತಿದ್ದಾರೆ ಇಲ್ಲಿ ಹಳ್ಳಿಯಿಂದ ನಗರಕ್ಕೆ ಅಂತ ಅಂದರೆ, ಶಿಕ್ಷಣ, ಉದ್ಯೋಗ, ಹಾಗೆ ಬಿಸ್ನೆಸ್ ಮಾಡೋದಕ್ಕೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ, ಹಾಗೆ ಒಳ್ಳೆ ಸ್ಯಾಲ್ರಿಗಳು ಸಿಗುತ್ತೆ. ಅದರಿಂದ ಹಳ್ಳಿಯಲ್ಲಿರುವಂಥ ತಮ್ಮ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಬೋದು ಅಥವಾ ತಮ್ಮ ಫ್ಯಾಮಿಲಿಲಿರೋ ಸಿಸ್ಟರ್ ಬ್ರದರ್ಸಿಗೆ ಒಳ್ಳೆ ಎಜುಕೇಷನ್ ಕೊಡ್ಬೋದು. ಇಂತಹ ಹಲವಾರು ಉದ್ದೇಶಗಳಿಂದ ಹಳ್ಳಿಯಲ್ಲಿರುವಂತಹ ಜನ ನಗರಗಳಿಗೆ ಹೋಗ್ತಾ ಇದ್ದಾರೆ. ಇದರಿಂದ ನಗರಗಳ ನಿರ್ಮಾಣ ಆಗ್ತಾ ಇದೆ. ಹಾಗಿದ್ರೆ ಭಾರತದಲ್ಲಿ ಸುಮಾರು 5,000 ನಗರಗಳಿದ್ದಾವೆ. ಅವುಗಳಲ್ಲಿ ಸುಮಾರು 10 ಲಕ್ಷಕ್ಕಿಂತಲೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ 27 ಮಹಾನಗರಗಳು ಇದ್ದಾವೆ. ಸೊ ನಮ್ಮ ರಾಜ್ಯದ ರಾಜಧಾನಿ ಇವುಗಳಲ್ಲಿ ಫಸ್ಟ್ ಬರುತ್ತೆ. ಈಗ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ನಗರ ಯಾವುದು ಅಂತಂದ್ರೆ ಅದು ಬೆಂಗಳೂರನ್ನೇ ಹೌದು. ಸೊ ಹೀಗೆ ನಗರ ಸಮುದಾಯಗಳು ಕ್ರಿಯೇಟ್ ಆಗ್ತಿರುತ್ತೆ. ಅಲ್ಲಿ ಯಾರ್ಯಾರು ಇರ್ತಾರೆ? ಡಾಕ್ಟರ್ಸ್ ಇರ್ಬೋದು, ನರ್ಸ್ಗಳಿರ್ಬೋದು, ಆಮೇಲೆ ಅದನ್ನು ಓದೋಕ್ಕೋಸ್ಕರ ಹೋಗಿರೋರು ಇದ್ದಾರೆ, ಮತ್ತು ಇನ್ನು ಹಲವಾರು ಜನ ಅದು ಬೀದಿ ಬದಿಲಿ ತರಕಾರಿ ಇಡೋರಾಗಿರ್ಬೋದು, ಹೂವು ಇಡೋರಾಗಿರ್ಬೋದು, ಆಮೇಲೆ ಒಳ್ಳೊಳ್ಳೆ ಬಟ್ಟೆ ಅಂಗಡಿಗಳು, ಹೀಗೆ ಹೇಳ್ತಾ ಹೋದರೆ ಬಹಳಷ್ಟಿದೆ. ಸೊ ಹಾಗಿದ್ರೆ ಈ ಥರ ನಗರಗಳ ಬೆಳವಣಿಗೆಯಿಂದ ಪರಿಸರಕ್ಕೆ ಏನೇನು ಹಾನಿ ಆಗ್ತಿದೆ, ಅದು ಇಡೀ ರಾಜ್ಯದ ಅಥವಾ ದೇಶದ ಪರಿಸರಕ್ಕೂ ಹೌದು, ಹಾಗೆ ಮೇನಾಗಿ ನಗರಗಳಲ್ಲಿರೋ ಪರಿಸರಕ್ಕೆ ಹೇಗೆ ಹಾನಿ ಆಗ್ತಿದೆ, ಏನೇನು ಹಾನಿ ಆಗ್ತಿದೆ ಅಂತ ನೋಡೋದಾದ್ರೆ, ಫಸ್ಟ್ ಒನ್, ನಗರದಲ್ಲಿ ವಸತಿ ಸಮಸ್ಯೆ ಆಗ್ತಾ ಇದೆ. ಹೌದು, ಈಗ ಗ್ರಾಮದಿಂದ ನಗರಕ್ಕೆ ಅಷ್ಟೊಂದು ಜನ ಹೋಗ್ತಾ ಇರೋದ್ರಿಂದ ಅಲ್ಲಿ ವಸತಿ ಸಮಸ್ಯೆ ಖಂಡಿತ ಆಗ್ತಿದೆ. ಹಾಗಾಗಿ ಏನು ಮಾಡ್ತಿದ್ದಾರೆ, ಮನೆ ಮೇಲೆ ಮನೆ, ಮನೆ ಮೇಲೆ ಮನೆ ಕಟ್ಕೊಂಡು ಅತಿ ಹೆಚ್ಚು ಬಾಡಿಗೆ ಕೊಡ್ತಿದ್ದಾರೆ. ಅಂದರೆ ಬಡವರಿಗೂ ಸಹಿತ ಅದು ಕಟ್ಟೋದಕ್ಕೆ ಕಷ್ಟ ಆಗಬೇಕು. ಆ ರೀತಿಯ ಸಮಸ್ಯೆ ಈಗ ನಗರಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಎಷ್ಟೋ ಕೆರೆಗಳನ್ನ ಮುಚ್ಚಿಬಿಟ್ಟು ಅದನ್ನೆಲ್ಲ ಮನೆ ಕಟ್ಟಿರೋದ್ರಿಂದ ಅಲ್ಲಿ ಮಳೆ ಬಂದಾಗೆಲ್ಲ ನೀರು ತುಂಬಿಕೊಂಡು ಅದು ಹೋಗೋಕೆ ಜಾಗ ಇಲ್ಲದೆ ತುಂಬಾ ಸಮಸ್ಯೆಗಳಾಗ್ತಿರೋದು ಈಗ ನಾವು ಆಲ್ಮೋಸ್ಟ್ ನ್ಯೂಸ್ ಪೇಪರಲ್ಲೆಲ್ಲ ನೋಡ್ತಾ ಇರ್ತೀವಿ. ಅದೇ ರೀತಿ ಸಂಚಾರ ದಟ್ಟಣೆ, ಸೊ ಇದಂತೂ ಮೇನ್ ಸಮಸ್ಯೆ ಹೌದು. ಅದೇ ರೀತಿ ಕೈಗಾರಿಕಾ ಪ್ರದೇಶಗಳ ಮಾಲಿನ್ಯ, ಕಸದ ವಿಲೇವಾರಿ ತುಂಬ ಕಷ್ಟನೇ ಆಗ್ತಿದೆ. ಯಾಕಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ಕೆಲಸ ಜಾಸ್ತಿ ಆಗ್ತಿದೆ, ಸೊ ಕಸದ ಸಂಖ್ಯೆನೂ ಜಾಸ್ತಿ ಆಗ್ತಿದೆ. ಅದರಿಂದ ವಿಲೇವಾರಿ ಮಾಡೋದು ತುಂಬ ಕಷ್ಟನೇ ಆಗ್ತಾ ಇದೆ. ಹಾಗೆ ಅಲ್ಲಿ ಕೊಳಚೆ ಪ್ರದೇಶಗಳು ಹೆಚ್ಚಾಗಿದೆ. ಈಗ ಕೆರೆಗಳೆಲ್ಲ ಮುಚ್ಚಿರೋದ್ರಿಂದ ಕೆರೆಗಳು ಅಥವಾ ಬೇರೆ ಬೇರೆ ಅಂತ ಯಾವ್ದಂತಹ ಒಳ್ಳೆಯ ಪ್ಲೇಸ್ಗಳನ್ನೆಲ್ಲ ಮುಚ್ಚಿ ಅಲ್ಲೆಲ್ಲ ಬಿಲ್ಡಿಂಗ್ಗಳು ಕಟ್ಟಿರೋದ್ರಿಂದ ಈ ನೀರು ಹೋಗೋಕೆ ಕೆಟ್ಟ ನೀರು ಮಳೆ ಬಂದಾಗಲಿ ಅಥವಾ ಬೇರೆ ನೀರುಗಳೇ ಆಗಲಿ ಹೋಗೋದಕ್ಕೆ ದಾರಿ ಇಲ್ಲದೆ ಕೊಳಚೆ ಪ್ರದೇಶಗಳು ಜಾಸ್ತಿ ಆಗ್ಬಿಟ್ಟಿದೆ. ಹಾಗೆ ಇದರಿಂದ ಮೇನು ಜಲಮಾಲಿನ್ಯ ಸ್ಟಾರ್ಟ್ ಆಗಿದೆ ಇಲ್ಲಿ. ಸೊ ಇಂತಹ ಹಲವಾರು ಸಮಸ್ಯೆಗಳು ಇರೋದ್ರಿಂದ ಈ ನಗರಗಳ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಸರ್ಕಾರ ಏನೇನು ಕ್ರಮ ಕೈಗೊಂಡಿದೆ ಅಂತ ಕೆಲವೊಂದು ಕೊಟ್ಟಿದ್ದಾರೆ. ಇದು ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ ಸರ್ಕಾರ. ಅದರ ಕೆಲವೊಂದು ಏನಿದೆ ಅಂತ ನೋಡೋಣ. ಮೇನ್ ಆಗಿ ಒಳಚರಂಡಿ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರಿನ ಪೂರೈಕೆ. ಅಲ್ಲಿ ನೀರಿನ ಮಾಲಿನ್ಯ ಜಾಸ್ತಿ ಆಗ್ತಿರೋದ್ರಿಂದ ಕುಡಿಯೋ ನೀರು ಸಹಿತ ಅಲ್ಲಿ ಅಶುದ್ಧವಾಗ್ತಿರೋದ್ರಿಂದ ಅದನ್ನು ಫಿಲ್ಟರ್ ಮಾಡಿ ಕೊಡೋದು ಘಟಕಗಳನ್ನು ಸಹಿತ ತುಂಬ ಅಲ್ಲಿ ಮಾಡಿರೋದ್ರಿಂದ ಶುದ್ಧ ಕುಡಿಯುವ ನೀರಿನ ಪೂರೈಕೆನೂ ಮಾಡ್ತಾ ಇದ್ದಾರೆ. ಹಾಗೆ ಸುಸಜ್ಜಿತ ಬಸ್ಸು ಹಾಗೂ ರೈಲು ನಿಲ್ದಾಣಗಳ ವ್ಯವಸ್ಥೆನೂ ಇದೆ. ನಗರದ ಹೊರವಲಯಗಳಲ್ಲಿ ವರ್ತುಲ ರಸ್ತೆಗಳ ವ್ಯವಸ್ಥೆ, ಉದ್ಯಾನಗಳ ನಿರ್ಮಾಣ. ಯಾಕಂದ್ರೆ ಅಲ್ಲಿ ಮಾಲಿನ್ಯ ಜಾಸ್ತಿ ಇರೋದ್ರಿಂದ ಉದ್ಯಾನಗಳು ಸೃಷ್ಟಿಸೋದ್ರಿಂದ ಆ ಮಾಲಿನ್ಯನ ಹೀರ್ಕೊಳ್ಳುತ್ತೆ, ಕಡಿಮೆ ಮಾಡುತ್ತೆ ಅಂತ.
ಹೀಗೆ ಹಲವಾರು ಸಮಸ್ಯೆಗಳನ್ನು ನೋಡಿದ್ವಿ. ಹಲವಾರು ಇಷ್ಟೇ ಅಲ್ಲದೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ನಾವು ನೋಡಬಹುದು. ಆದರೆ ಬರೀ ಸರ್ಕಾರ ಒಂದೇ ಕ್ರಮ ಕೈಗೊಂಡ್ರೆ ಸಾಕಾಗಲ್ಲ. ಅದರ ಜೊತೆಗೆ ನಾವು ಅಂದರೆ ನಗರದಲ್ಲಿರುವಂತಹ ವ್ಯಕ್ತಿಗಳು ಸಹಿತ ಅಲ್ಲಿ ತಮ್ಮ ತಮ್ಮ ವಾತಾವರಣನ, ತಮ್ಮ ತಮ್ಮ ಪ್ಲೇಸ್ಗಳನ್ನ ಕ್ಲೀನಾಗಿ ಇಟ್ಕೊಂಡಷ್ಟು ನಗರ ಸ್ವಚ್ಛವಾಗಿರುತ್ತೆ. ಹಾಗಾಗಿ ಇದು ಬರೀ ಸರ್ಕಾರದ ಹೊಣೆ ಅಷ್ಟೇ ಅಲ್ಲ, ಇದು ಪ್ರತಿಯೊಬ್ಬರ ಹೊಣೆನೂ ಆಗತ್ತೆ. ಇನ್ನು ಬುಡಕಟ್ಟು ಸಮುದಾಯಕ್ಕೆ ನಾವು ಬಂದರೆ, ಬುಡಕಟ್ಟು ಜನರು ಎಲ್ಲಿ ಇರ್ತಾರೆ ಅಂತ ಅಂದರೆ ದಟ್ಟ ಅರಣ್ಯಗಳಲ್ಲಿ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸ್ತಾ ಇರ್ತಾರೆ. ಇಂತಹ ಗುಂಪುಗಳನ್ನೇ ನಾವೇನಂತೀವಿ, ಬುಡಕಟ್ಟು ಸಮುದಾಯ ಅಂತ ಕರಿತೀವಿ. ಇವರ ಬಟ್ಟೆ ಅಥವಾ ಭಾಷೆ, ಅವ್ರ ಮನೆಗಳು ಹೇಗೆ ಎಲ್ಲ ಅಂದರೆ ತುಂಬ ಡಿಫ್ರೆಂಟ್ ಆಗಿರುತ್ತೆ, ನಮ್ಮ ಥರ ಎಲ್ಲ ಇರೋದಿಲ್ಲ. ಹಾಗೆ ಅವರು ಅಷ್ಟೇ ಅಲ್ಲದೆ ಅವರು ಮದುವೆ ಆಗೋ ರೀತಿಗಳು ಸಹಿತ ಮತ್ತು ವಧುನ ಸೆಲೆಕ್ಟ್ ಮಾಡೋದು, ವರನ್ ಸೆಲೆಕ್ಟ್ ಮಾಡೋದು ಸಹಿತ ತುಂಬ ಚೇಂಜ್ ಚೇಂಜ್ ಎಲ್ಲ ಇದೆ. ಹಾಗೆಯೇ ನಮ್ಮ ಕರ್ನಾಟಕದಲ್ಲಿರುವಂತಹ ಮುಖ್ಯವಾದಂತಹ ಬುಡಕಟ್ಟು ಸಮುದಾಯಗಳು ಯಾವ್ಯಾವು ಅಂದರೆ, ಇದನ್ನ ಸಾಕಷ್ಟು ಸರಿ ಎಕ್ಸಾಮಲ್ಲಿ ಕೇಳಿದರೆ, ಕರ್ನಾಟಕದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಯಾರು ಕಂಡು ಬರ್ತಾರೆ ಅಂದರೆ ಸೋಲಿಗರು, ಇದು ತುಂಬಾ ಇಂಪಾರ್ಟೆಂಟು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊರಗರು. ಈ ಸೋಲಿಗರು, ಕೊರಗರು ಇವೆಲ್ಲ ಏನಿದೆ ಇವನ್ನೆಲ್ಲ ತುಂಬ ಸರಿ ಕ್ವಶನ್ಸ್ ಕೇಳಿದ್ದಾರೆ. ಅದರಲ್ಲೂ ಹೊಂದಿಸಿ ಬರೆಯಲು ಜಾಸ್ತಿ ಕೇಳ್ತಾರೆ. ಈ ಡಿಸ್ಟಿಕ್ಗಳನ್ನ ಕೊಟ್ಬಿಟ್ಟು ಆಮೇಲೆ ಈ ಕಡೆ ಈ ಬುಡಕಟ್ಟು ಜನನ ಕೊಟ್ಬಿಟ್ಟು ನೀವು ಹೊಂದಿಸಿ ಬರೆಯಿರಿ ಅಂತ ಕೇಳೋದು ಜಾಸ್ತಿ. ಹಾಗೆ ನೋಡಿ, ಕೊಡಗು ಜಿಲ್ಲೆಯಲ್ಲಿ ಜೇನು ಕುರುಬರ ಜೊತೆಗೆ ಎರವರು ಸಹಿತ ಕಾಣಬಹುದು. ಸೊ ಇವು ಈ ಥರ ಅಂದರೆ ಆಯಾ ಭಾಷೆ, ಆಯಾ ಪದ್ಧತಿಗಳನ್ನು ಹೊಂದಿರುವಂಥ ಗುಂಪುಗಳು ಸಹಿತ ಒಂದು ಸಮುದಾಯಗಳಾಗಿ ನಾವು ನೋಡ್ತಾ ಇದ್ದೀವಿ ಬುಡಕಟ್ಟು ಜನರಲ್ಲಿ. ಈ ಸಮುದಾಯದವರು ಕಾಡು ಗುಡ್ಡಗಾಡುಗಳಲ್ಲಿ ವಾಸಿಸುವುದರಿಂದ ಆರೋಗ್ಯ, ವಸತಿ, ಶಿಕ್ಷಣ, ಸಾರಿಗೆ, ಆಹಾರ, ವಿದ್ಯುತ್ ಹೀಗೆ ಹಲವಾರು ಸೌಲಭ್ಯಗಳಿಂದ ವಂಚಿತ ಆಗ್ತಾ ಇದ್ದಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರವು ಈ ಸಮುದಾಯಗಳಿಗೆ ಶಿಕ್ಷಣ, ಆಹಾರ ವಿತರಣೆ, ಮನೆ, ಆರೋಗ್ಯ ಮುಂತಾದ ಸೌಲಭ್ಯಗಳನ್ನು ಸಹಿತ ಒದಗಿಸ್ತಾ ಇದೆ. ಆದರೂ ಸಹಿತ ಕೆಲವರು ನಮ್ಮ ಒಂದು ಪದ್ಧತಿಗೆ ಅವ್ರು ಹೊಂದ್ಕೊಳ್ತಿಲ್ಲ. ಅವರು ಅವರ ಕಾಡಲ್ಲಿರುವಂಥ ಜೀವನವನ್ನೇ ಇಷ್ಟಪಟ್ಟು ಅದೇ ರೀತಿಯಲ್ಲಿ ಇರೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಹಾಗೆ ನೋಡಿ, ತಮ್ಮ ಮೂಲಭೂತ ಅಗತ್ಯಗಳನ್ನು ಪೂರೈಸಿಕೊಳ್ಳಲು ಪರಸ್ಪರ ನೆರವಾಗಲು ನಿರ್ದಿಷ್ಟ ಪ್ರದೇಶದಲ್ಲಿ ಒಂದಾಗಿ ಬದುಕುವ ಜನರ ಗುಂಪೇ ಸಮುದಾಯ. ಸೊ ಸಮುದಾಯನ ಈಗೂ ನಾವು ಡೆಫಿನೇಷನ್ ಮಾಡ್ಬೋದು. ನೋಡಿ, ತಮ್ಮ ಮೂಲಭೂತ ಅಂದರೆ ಸಮುದಾಯದಲ್ಲಿ ಇನ್ನೂ ಹಲವಾರು ವಿಧಗಳಿದ್ದಾವೆ. ಬೇರೆ ಬೇರೆ ರೀತಿಯಾದಂತಹ ಸಮುದಾಯಗಳನ್ನ ನಾವು ನೋಡ್ತೀವಿ. ಅದಕ್ಕೆ ಇದು ಡೆಫಿನೇಷನ್ ನೋಡಿ, ತಮ್ಮ ಮೂಲಭೂತ ಅಗತ್ಯಗಳನ್ನು ಪೂರೈಸಿಕೊಳ್ಳಲು ಪರಸ್ಪರ ನೆರವಾಗಲು ನಿರ್ದಿಷ್ಟ ಪ್ರದೇಶದಲ್ಲಿ ಒಂದಾಗಿ ಬದುಕುವ ಜನರ ಗುಂಪೇ ಸಮುದಾಯ ಅಂತ ನಮಗೆ ಗೊತ್ತಾಗಿದೆ. ಸೊ ಗ್ರಾಮ, ನಗರ, ಬುಡಕಟ್ಟು ಸಮುದಾಯಗಳ ಜೊತೆಗೆ ಇತರ ಸಮುದಾಯಗಳನ್ನು ಸಹಿತ ನಾವು ನೋಡ್ಬೋದು. ಅವು ಯಾವ್ಯಾವು ಅಂತ ನೋಡೋದಾದ್ರೆ ನೋಡಿ, ಒಂದೇ ವಿಷಯದಲ್ಲಿ ಆಸಕ್ತಿ ಇರುವ ಜನ ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ಒಂದಾಗಿರುವ ಸಮುದಾಯ. ಅಂದರೆ ಒಂದೇ ವಿಷಯದಲ್ಲಿ ಆಸಕ್ತಿ ಇರುವಂಥ ಜನ, ಈಗ ಏನೋ ಪರಿಸರದ ಬಗ್ಗೆ ಕಾಳಜಿ ಇರ್ತಾರೆ, ಅಥವಾ ಅದು ಪರಿಸರದ ಬಗ್ಗೆ ಕಾಳಜಿ ಇರೋದು ಬೇರೆ ಬರುತ್ತೆ. ಇದು ನೋಡಿ ಎಕ್ಸಾಂಪಲ್, ಇದಕ್ಕೆ ಜಾನಪದ ಆಸಕ್ತಿಗರ ಸಮುದಾಯ ಅಂತ ಹೇಳ್ತಾರೆ. ಅಂದರೆ ಈಗ ಬರೀ ನೃತ್ಯಗಳನ್ನೇ ಮಾಡೋರು ಇರ್ತಾರೆ, ಜನಪದ ಹಾಡುಗಳನ್ನೇ ಹಾಡೋರು ಇರ್ತಾರೆ. ಈಗ ನಮಗೆ ಮತ್ತೆ ಕಥಕ್ಕು ಈ ಥರ ಕೆಲವೊಂದು ಅವ್ರುಗಳ್ದು ಅದು ಮತ್ತು ಬ್ರಾಹ್ಮಿಣ್ಸು ಜಾಸ್ತಿ ಏನು ಅವರು ಕಲಿಯುವಂಥ ವಿದ್ಯೆಗಳೇ ಬೇರೆ ಇರುತ್ತೆ. ಸೊ ಇಂಥವರೆಲ್ಲ ಅವ್ರದ್ದೇ ಆದಂತಹ ಒಂದು ಸಮುದಾಯಗಳು, ಗುಂಪುಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿ ತಮ್ಮ ಯಾವ ವಿಷಯದಲ್ಲಿ ಅವ್ರು ಆಸಕ್ತಿ ಇರ್ತಾರೋ ಅವರ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದಕ್ಕೆ ಮಾಡಿರುವಂತಹ ಒಂದು ಸಮುದಾಯನ ನಾವು ಅದು ಒಂದು ಸಮುದಾಯ ಅಂತ ನೋಡ್ಬೋದು. ಅದಕ್ಕೆ ಎಕ್ಸಾಂಪಲ್ ಜನಪದ ಆಸಕ್ತಿ ಇರುವಂತಹ ಸಮುದಾಯ ಅಂತ ಹೇಳ್ತಾರೆ. ಅದೇ ರೀತಿ ನೋಡಿ, ಯಾವುದಾದರೂ ಒಂದು ಕೆಲಸದಲ್ಲಿ ಬದಲಾವಣೆಯನ್ನು ತರಬೇಕು, ಒಂದು ಕಾರ್ಯವನ್ನು ಸಾಧಿಸಬೇಕೆಂದು ಒಂದುಗೂಡುವ ಜನರ ಸಮುದಾಯ. ನೋಡಿ ಎಕ್ಸಾಂಪಲ್ ಪರಿಸರ. ಈಗ ನಾವು ಅವು ಇವು ಕೈಗಾರಿಕೆಗಳು ಅಥವಾ ಗಣಿಗಾರಿಕೆಗಳು ಬರ್ತಾ ಇರೋದ್ರಿಂದ ಪರಿಸರದಲ್ಲಿ ಏನೇನು ಸಮಸ್ಯೆ ಆಗ್ತಿದೆ, ಇದನ್ನು ತಡೆಗಟ್ಟಬೇಕು ಅಂತ ಸಾಕಷ್ಟು ಜನ, ಅದರಲ್ಲೂ ಮಲೆನಾಡು ಸೈಡ್ ಜಾಸ್ತಿ ಜನ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಈ ಥರ ಕೆಲವೊಂದು ಉದ್ದೇಶಗಳಿಗೋಸ್ಕರ ಮಾಡ್ಕೊಂಡಿರುವಂತಹ ಗುಂಪನ್ನೇ ನಾವೇನ ಗುಂಪುಗಳಿಗೆ ಒಂದು ಉದಾಹರಣೆ ಅಂತ ಅಂದರೆ ಪರಿಸರ ಪ್ರೇಮಿಗಳ ಸಮುದಾಯ ಅಂತ ಕೊಡ್ಬೋದು. ಅಷ್ಟೇ ಅಲ್ಲದೆ ಈಗ ನೋಡಿ, ಈಗ ನಮಗೆ ಸ್ಟೂಡೆಂಟ್ಸ್ಗಳಿಗೂ ಸಮಸ್ಯೆ ಆಗ್ತಿದೆ ಅಂತ ವಿದ್ಯಾರ್ಥಿ ಸಂಘಟನೆಗಳು ಸಹಿತ ಹೋರಾಡ್ತಿದ್ದಾರೆ. ಸೊ ಇದು ಸಹಿತ ಈ ಪರಿಸರ ಪ್ರೇಮಿಗಳ ಸಮುದಾಯದಂತೆಯೇ ಅದನ್ನು ಬರುತ್ತೆ. ಹಾಗೆ ನೆಕ್ಸ್ಟ್ ನೋಡೋದಾದ್ರೆ, ಒಂದೇ ವೃತ್ತಿಯಲ್ಲಿರುವವರು ಒಂದೇ ರೀತಿಯ ಚಟುವಟಿಕೆಗಳನ್ನು ಕೈಗೊಳ್ಳುವ ವ್ಯಕ್ತಿಗಳು ಒಂದುಗೂಡಿ ಉಂಟಾಗಿರುವ ಸಮುದಾಯ, ಅದು ಒಂದು ರೀತಿ ಸಮುದಾಯ. ಈಗ ಎಕ್ಸಾಂಪಲು, ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರ ಸಂಘಟನೆಗಳಿರುತ್ತೆ. ಆಮೇಲೆ ಮೆಡಿಕಲ್ಲು ಕಲಿತಿರೋರು ಅಂದರೆ ಈಗ ಡಾಕ್ಟ್ರುಗಳದ್ದೇ ಒಂದು ಸಂಘಟನೆಗಳಿರುತ್ತೆ. ಅವ್ರನ್ನೆಲ್ಲ ಆ ಸಂಘಟನೆಗಳನ್ನ ಏನು ಮಾಡ್ಕೊಂಡಿರ್ತಾರೋ ಅದನ್ನು ನಾವು ಸಮುದಾಯಗಳಂತನೂ ಕರಿತೀವಿ. ಈಗ ಇದಕ್ಕೆ ಉದಾಹರಣೆ ನೋಡಿ, ಶಿಕ್ಷಕ ಸಮುದಾಯ ಅಂತ ಇದೆ. ಹಾಗೆ ಇದಕ್ಕೆ ಕಾರ್ಮಿಕ ಸಮುದಾಯನೂ ಬರುತ್ತೆ, ಆಮೇಲೆ ವೈದ್ಯರ ಸಮುದಾಯನೂ ಬರುತ್ತೆ. ಈ ಥರ ತಮ್ಮ ವೃತ್ತಿಯಲ್ಲಿರೋ ವೃತ್ತಿ ಮೂಲಕ ಕಟ್ಕೊಂಡಿರೋಂಥ ಸಮುದಾಯಗಳಿವು. ಹಾಗೆ ನೆಕ್ಸ್ಟ್ ನೋಡೋದಾದ್ರೆ, ಸಾರಿ ಮತ್ತೆ ಇಲ್ಲಿ ರಿಪೀಟ್ ಆದಂಗಿದೆ. ಹೀಗೆ ವ್ಯಕ್ತಿಗಳು ತಮ್ಮ ಆಸಕ್ತಿ, ಅಭಿರುಚಿ, ವಿರಾಮ ಸಮಯ, ಅಭ್ಯಾಸ, ವೃತ್ತಿ, ಹವ್ಯಾಸದಿಂದ ಒಂದುಗೂಡಿದಾಗ ಅವರದ್ದೇ ಆದಂತಹ ಸಮುದಾಯಗಳು ಉಂಟಾಗುತ್ತೆ. ಸೊ ಕೇವಲ ಕುಟುಂಬಗಳಿಂದ ಮಾತ್ರ ಸಮುದಾಯ ಆಗ್ತಾ ಇಲ್ಲ, ಬದಲಾಗಿ ವ್ಯಕ್ತಿಗಳ ನಡುವಿನ ಸಂಬಂಧದಿಂದಲೂ ಸಮುದಾಯಗಳು ಆಗ್ತಾ ಇದೆ. ಈಗ ನಮ್ಮ ಕುಟುಂಬದಲ್ಲಿ ನರ್ಸ್ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನೊಬ್ರು ಕುಟುಂಬದಲ್ಲಿ ನರ್ಸ್ ಮಾಡ್ತಿರ್ತಾರೆ. ಸೊ ಈ ಥರ ನರ್ಸ್ಗಳು ಹಲವಾರು ಸೇರ್ಕೊಂಡು ಅವ್ರದೇ ಆದಂಥ ಒಂದು ಸಂಘಟನೆ ಮಾಡ್ಕೊಂಡಿರ್ತಾರೆ. ಸೊ ಆ ಸಂಘಟನೆಯನ್ನೇ ನಾವು ಸಮುದಾಯ ಅಂತ ಕರಿತೀವಿ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಅದು ಕುಟುಂಬ ಕುಟುಂಬಗಳು ಸೇರಿ ನಾವು ಸಮುದಾಯ ಆಗ್ತೀವಿ ಅಂತ ಏನು ಹೇಳ್ತಿದೀವೋ ಅದಷ್ಟೇ ಅಲ್ಲದೆ ಈ ಥರ ಕೆಲವೊಂದು ಅಭಿರುಚಿಗಳು ಅಥವಾ ವೃತ್ತಿ ಉದ್ದೇಶಗಳಿಂದನೂ ಸಮುದಾಯಗಳು ನಿರ್ಮಾಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಸಮುದಾಯಗಳಿಗೆ ವಿಶಾಲ ಅರ್ಥ ಇದೆ. ಇದಲ್ಲದೆ ಜಾತಿ, ಧರ್ಮ, ಧ್ಯೇಯ, ಭಾಷೆ, ಸಂಸ್ಕೃತಿ, ವಯಸ್ಸು, ಲಿಂಗ ಇತ್ಯಾದಿಗಳನ್ನು ಆಧರಿಸಿ ಸಮುದಾಯಗಳನ್ನು ನಾವು ನೋಡ್ಬೋದು. ಈಗ ನೋಡಿ, ಲಿಂಗಾಯತರ ಸಮುದಾಯ ಅಂತಾನೆ ಒಂದು ಮಾಡ್ಕೊಂಡಿದ್ದಾರೆ, ಬ್ರಾಹ್ಮಣರ ಸಮುದಾಯ ಅಂತಾನೆ ಕೆಲವೊಂದು ಮಾಡ್ಕೊಂಡಿದ್ದಾರೆ. ಅವರವರು ಅವರ ಪದ್ಧತಿಗಳ ಪ್ರಕಾರ ಏನಾದ್ರು ವಿಚಾರಗಳಿದ್ರೆ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಈ ತರ ಹಲವಾರು ಸಮುದಾಯಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗೆ ಇಲ್ಲಿ ನೋಡಿ, ಒಬ್ಬ ರೈತನ ಬಗ್ಗೆ ಕೊಟ್ಟಿದ್ದಾರೆ ಇದರಲ್ಲಿ ಮ್ಯಾಪಲ್ಲಿ. ನಾವು ಒಂದು ಊಟ ಮಾಡ್ತಿದೀವಿ ಅಂತಂದ್ರೆ ಅದಕ್ಕೆ ಒಬ್ಬ ರೈತ ಎಷ್ಟೆಲ್ಲ ಕಷ್ಟಪಡ್ತಾನೆ, ಏನೆಲ್ಲ ಬೇಕಾಗತ್ತೆ, ಎಷ್ಟು ಜನ ಅದ್ರಲ್ಲಿ ಕೆಲಸ ಮಾಡ್ತಾರೆ, ನಾವು ಒಂದೊತ್ತು ಊಟ ಮಾಡೋದಕ್ಕೆ ಎಷ್ಟು ಜನರ ಪರಿಶ್ರಮ ಇದೆ ಅನ್ನೋದು ಈ ಚಾರ್ಟಲ್ಲಿ ಕೊಟ್ಟಿದ್ದಾರೆ. ನೀವು ನೋಡ್ತಾ ಹೋಗ್ಬೋದು. ನೀರು, ಬೀಜ, ಗೊಬ್ಬರ, ಕ್ರಿಮಿನಾಶಕ, ಹೀಗೆ ಸಾಕಷ್ಟಿದೆ. ಹೀಗೆ ಈ ಚಾರ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ಏನೇನು ಒಬ್ಬ ರೈತ ನಮ್ಗೆ ಆಹಾರ ತಯಾರಿಸ್ಕೊಡ್ಬೇಕು ಅಂದ್ರೆ ಏನೇನೋ ಉಪಯೋಗಿಸ್ತಾನೆ, ಏನೇನು ಕೆಲಸ, ಯಾರ್ಯಾರು ಕೆಲಸ ಮಾಡ್ತಾರೆ ಅನ್ನೋದು ಇದರಲ್ಲಿದೆ. ನೆಕ್ಸ್ಟು ನೋಡಿ, ಈ ಥರ ಆಹಾರ ಪದಾರ್ಥ ನಮಗೆ ಸಿಗಲು ಎಷ್ಟು ಜನರ ಪರಿಶ್ರಮ ಇದೆ. ಹಾಗಿದ್ರೆ ಬಟ್ಟೆ ತಯಾರಿಕೆ ಮತ್ತು ಮನೆ ನಿರ್ಮಾಣ ಮಾಡಬೇಕು ಅಂದರೆ ಇನ್ನೆಷ್ಟು ಶ್ರಮ ಬೇಕಾಗಿದೆ, ಇನ್ನೆಷ್ಟು ಜನರ ಶ್ರಮ ಬೇಕಾಗಿದೆ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಒಬ್ಬರು ಇಲ್ದಿದ್ರು ಸಹಿತ ಇಲ್ಲಿ ಕೆಲಸ ಪೂರ್ಣ ಆಗೋದಿಲ್ಲ. ಹೌದು, ಈಗ ನಮ್ಮ ಮನೇಲಿ ನಾವು ವಾಸ ಮಾಡ್ತೀವಂದ್ರೆ ಮನೆ ಕಟ್ಟೋರು ಬೇಕೇ ಬೇಕು. ಈಗ ಮನೆ ಕಟ್ಟಿದ್ರೆ ಆಗುತ್ತಾ? ನಮ್ಗೆ ಹಾಕೊಳ್ಳೋಕೆ ಬಟ್ಟೆ ಬೇಕು. ಸೊ ಈ ಥರ ಪ್ರತಿಯೊಂದು ಬಟ್ಟೆ ಇದ್ರೆ ಸಾಕಾಗಲ್ಲ, ಊಟನೂ ಬೇಕು. ಹೀಗೆ ಪ್ರತಿಯೊಬ್ಬರೂ ನಮ್ಮ ಸಮುದಾಯದಲ್ಲಿ ಇರಲೇಬೇಕಾಗತ್ತೆ. ವಸ್ತುವನ್ನು ದುಡ್ಡು ಕೊಟ್ಟು ಅಂಗಡಿಯಿಂದ ತರುತ್ತೇವೆ, ಸುಲಭವಾಗಿ ಸಿಗುತ್ತದೆ. ಇಲ್ಲಿ ನೋಡಿ, ಇನ್ನೂ ಅದ್ರ ಬಗ್ಗೆ ಹೇಳ್ತಾ ಹೋಗಿದ್ದಾರೆ, ಎಷ್ಟು ಜನರ ಪರಿಶ್ರಮ ಅದು ಇನ್ಕ್ಲೂಡ್ ಆಗುತ್ತೆ ಅಂತ. ನೆಕ್ಸ್ಟು, ಒಂದು ಸಮುದಾಯವು ಅಭಿವೃದ್ಧಿಯಾಗಲು ವಿವಿಧ ಕೆಲಸಗಳು ಅಗತ್ಯವಿದೆ. ಸಮುದಾಯದಲ್ಲಿ ಮೂಲಭೂತ ಅಗತ್ಯ ಪೂರೈಸುವ ವೃತ್ತಿಗಳೊಂದಿಗೆ ಇನ್ನು ಹಲವಾರು ವೃತ್ತಿಗಳನ್ನು ಅನುಸರಿಸುತ್ತಿರುವವರು ಇದ್ದಾರೆ. ಮತ್ತು ಸಮುದಾಯದಲ್ಲಿ ವಸ್ತುಗಳನ್ನ ತಯಾರಿಸಿ ಸರಬರಾಜು ಮಾಡಬೇಕು, ಪರಿಸರ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಮೂಲಭೂತ ಸೌಕರ್ಯನ ಪೂರೈಸಬೇಕು, ಮನೋರಂಜನೆ, ಮಾಹಿತಿ, ಮಾನಸಿಕ ನೆಮ್ಮದಿ, ಹೀಗೆ ಹಲವಾರು ಅಗತ್ಯಗಳು ಇರ್ಬೇಕಾದ್ರೆ ಪ್ರತಿಯೊಂದು ವೃತ್ತಿಯು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಸಮುದಾಯದ ಅಭಿವೃದ್ಧಿಯಲ್ಲಿ ಎಲ್ಲರ ಪಾತ್ರನೂ ತುಂಬಾನೇ ಮುಖ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಎಲ್ಲ ವೃತ್ತಿಯವರು ಸಹಿತ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾ ಹೋಗ್ತಾರೆ. ಹಾಗೆ ಬರೀ ಇಷ್ಟೇ ಅಲ್ಲದೆ ಸಮುದಾಯದಲ್ಲಿ ಯಾರಿಗಾದರೂ ತೊಂದರೆ ಆದಾಗ ಸಮುದಾಯದ ಜನ ನೆರವಾಗುತ್ತಾರೆ. ಹೌದು, ಈಗ ಪ್ರವಾಹ, ಬರಗಾಲ, ಭೂಕಂಪ ಇತ್ಯಾದಿ ಪ್ರಕೃತಿ ವಿಕೋಪಗಳಿಂದ ಹಾನಿಯುಂಟಾದಾಗ ವಿವಿಧ ಸಮುದಾಯಗಳು ನೆರವಾಗುತ್ತೆ. ಈಗ ನಾವು ಬ್ಲಡ್ ಕ್ಯಾಂಪ್ ಮಾಡೋರು, ಆಮೇಲೆ ಈಗ ಎಷ್ಟೋ ಜನ ಈಗ ಪ್ರವಾಹ ಆದಾಗ ಬರೀ ಆ ಜಿಲ್ಲೆಯವರು ಅಷ್ಟೇ ಅಲ್ಲದೆ, ಆ ರಾಜ್ಯದವರು ಅಷ್ಟೇ ಅಲ್ಲದೆ ದೇಶ ವಿದೇಶಗಳಿಂದನೂ ನಮಗೆ ಸಹಾಯ ಮಾಡೋರು ಇರ್ತಾರೆ. ನಾವು ಸಹಿತ ಎಷ್ಟೋ ಬೇರೆ ದೇಶಗಳಿಗೆ ಸಹಾಯ ಮಾಡ್ತಾ ಇರ್ತೀವಿ. ಸೊ ಇಂತಹ ಸಹಾಯ ಮಾಡೋರ್ಗೂ ಸಹಿತ ಒಂದು ಸಮುದಾಯಗಳು ಮಾಡ್ಕೊಂಡಿರ್ತಾರೆ, ಅಂದರೆ ಒಂದು ಸಂಘಟನೆಗಳು ಮಾಡ್ಕೊಂಡಿರ್ತಾರೆ, ಟ್ರಸ್ಟ್ಗಳನ್ನ. ಆ ಥರ ಹಲವಾರು ಸಂಘಟನೆಗಳು ಸಹಿತ ಈ ಥರದಲ್ಲಿ ನೆರವಾಗ್ತಾರೆ. ಆ ಸಂಘಟನೆಗಳನ್ನೇ ನಾವು ಸಮುದಾಯಗಳಂತ ಕರಿತೀವಿ. ಪ್ರತಿಯೊಬ್ಬ ವ್ಯಕ್ತಿಯು ಸಮುದಾಯದ ಒಂದು ಭಾಗ ಹೌದು. ಗುಂಪಿನಲ್ಲಿ ವಾಸಿಸುವ ಪ್ರತಿಯೊಬ್ಬ ವ್ಯಕ್ತಿಯಿಂದಾಗಿ ಸಮುದಾಯ ರಚನೆ ಆಗುತ್ತೆ. ಸಮುದಾಯದ ಸಹಕಾರವಿಲ್ಲದೆ ನಾವು ಬದುಕಲು ಆಗೋದೇ ಇಲ್ಲ. ಈಗ ನಾವು ಒಬ್ಬ ವ್ಯಕ್ತಿ ಅಷ್ಟೇ ಬದುಕ್ತೀವಿ ಅಂತ ಅಂದರೆ ಸಾಧ್ಯನೇ ಇಲ್ಲ. ಸೊ ಹೀಗೆ ಸಂದರ್ಭ ಬಂದಾಗ ಸಮುದಾಯದ ಇತರರಿಗೂ ಸಹಿತ ಅವ್ರು ನಮಗೆ ನೆರವಾಗೋದಷ್ಟೇ ಅಲ್ಲದೆ ಅವ್ರಿಗೆ ಕಷ್ಟ ಬಂದಾಗ ನಾವು ಸಹಿತ ನೆರವಾಗಬೇಕು ಅಂತ ಈ ಥರ ಹಲವಾರು ಮೌಲ್ಯಗಳನ್ನು, ಹಲವಾರು ವಿಷಯಗಳನ್ನು ಈ 5ನೇ ಕ್ಲಾಸ್ ಪುಸ್ತಕದಲ್ಲಿ ನಾವು ನೋಡಬಹುದು. ಸೊ ಇಲ್ಲಿವರೆಗೂ ಕ್ಲಾಸ್ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.